ಈ ಮನೆ ಮುಂದೆಲ್ಲ ಫುಲ್ ಮಳೆಗೆ ನೀರು ನಿಲ್ತಿತ್ತು. ಈಗ ಮಣ್ಣು ಹಾಕಿಸ್ತವ್ರೆ. ಯಾರು ಹಾಕಿಸ್ತಾ ಇರೋದು ಗೊತ್ತಿಲ್ಲ, ಪಂಚಾಯತಿ ಕಡೆಯಿಂದನ ಇಲ್ಲ ಇದರಿಂದನ ಅಂತ. ರೋಡ್ ನೋಡಿ, ಇದು ಫುಲ್ ಕೆಸರಾಗಿ ಓಡಾಡೋಕ್ಕಾಯ್ತಿತ್ತಿಲ್ಲ, ಆ ಕಂಡೀಷನಲ್ಲಿ ಇರ್ತಿತ್ತು. ಈಗ ಇಲ್ಲೊಂದು ಇದು ನಡೀತಾ ಇದೆ ಈಗ, ಟ್ರ್ಯಾಕ್ಟರ್ ಸ್ಟಂಟ್. ಪಂಚಾಯಿತಿ ಕಡೆಯಿಂದ ನಮ್ಮ ಪಂಚಾಯಿತಿ ಅಧ್ಯಕ್ಷರು ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಕೆಸರಾಗ್ಬಿಟ್ಟು ಓಡಾಡೋದೇನು ಕಾಲಿಡೋಕ್ಕೆ ಜಾಗ ಇತ್ತಿಲ್ಲ, ಆ ಒಂದು ಕಂಡೀಷನ್ಗೆ ಆಗಿತ್ತು. ಇವರು ಟ್ರ್ಯಾಕ್ಟರ್ ಡ್ರೈವರು ಟ್ರ್ಯಾಕ್ಟರ್ ಸ್ಟಂಟೆಲ್ಲ ಮುಗಿಸಿ ನಿಂತವ್ರೆ. ಈಗ ನೇಚರ್ ಮಧ್ಯೆ ಇರುವಾಗ ಇದೊಂದು ಸ್ವಲ್ಪ ಇದಿರುತ್ತೆ, ಬಟ್ ಇದೂ ಸ್ವಲ್ಪ ಚೆನ್ನಾಗಿದ್ದು ಬಿಟ್ರೆ ಏನಿಲ್ಲ, ರೋಡ್ ಒಂಚೂರು ಚೆನ್ನಾಗಿದ್ದು, ಅಕ್ಕಪಕ್ಕ ಹಸು ಕರುಗಳು ಕಟ್ಟೋದು, ಇದು ಮಾಡೋದು, ಸಗಣಿ ಇದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಏನಿಲ್ಲ, ಸದ್ಯಕ್ಕೆ ಈ ಲೆವೆಲ್ ಮಾಡ್ತಾ ಇರೋದು ಕೆಲಸ ಶಾಸಕರು ಡೇಟ್ ಕೊಡ್ತಾ ಇಲ್ಲ ಅಷ್ಟೇ. ಮೆಟೀರಿಯಲ್ ಎಲ್ಲ ಬಂದಿಲ್ವಾ?
ಈಗ ಇವರು ಅಧ್ಯಕ್ಷರು ಈಗ ನಿಂತು ಪರ್ಸನಲ್ ಆಗಿ ನಿಂತು ಎಲ್ಲ ಕೆಲಸ ಮಾಡಿಸಿದ್ರು, ನೀಟಾಯಿತು. ಗೈಸ್, ಇದು ಒಂದು City Cell and footwear, City Cells ಅಂತ ಬಿಟ್ಟು ಇಲ್ಲಿ ಫುಟ್ವೇರ್ಸು, ಫ್ಯಾನ್ಸಿ ಐಟಮ್ಸು, ಈ ಥರದ್ದು ಹೋಮ್ ಅಪ್ಲಯನ್ಸಸ್ಸು, ಬುಕ್ಕು, ಸ್ಟೇಷನರಿ ಮತ್ತು ಟಾಯ್ಸು, ಸ್ಲಿಪ್ಪರ್ಸು, ಈ ಥರದ್ದೆಲ್ಲ ಪ್ರತಿಯೊಂದು ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಫುಟ್ವೇರ್ಸ್ ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಸ್ಪೆಷಲ್ ಏನು ಗೊತ್ತಾ, ಆಲಿಮ್ ಕೆಲಿಯೇ ಇಲ್ಲಿ ಎಲ್ಲ ಥರದ ಸ್ಲಿಪ್ಪರ್ಸು, ಶೂಸ್ಗಳು, ಈ ಥರ ಎಲ್ಲ ಐಟಮ್ಸು. ಇದು ಬ್ಯಾಟ್ರಿ ಫ್ಯಾನ್, ಇದು ಚಾರ್ಜಿಂಗ್ ಇಲ್ಲ, ಕರೆಂಟ್ ಅದಾ? ಚಾರ್ಜಿಂಗ್ ಅಲ್ಲ, ಇದು ಚಾರ್ಜಿಂಗು ಸಿಗುತ್ತೆ. ಇದ್ರದ್ದು ಕರೆಂಟದು. ಈ ಚಿಕ್ಕ ಫ್ಯಾನ್ ಇದೆ, ದೊಡ್ಡ ಫ್ಯಾನ್ ಇದೆ, ಸ್ಟ್ಯಾಂಡಿಂಗ್ ಫ್ಯಾನ್ ಇದೆ, ವಾಲ್ ಫ್ಯಾನ್ ಇದೆ, ಪ್ರತಿಯೊಂದು ಎಲ್ಲ ಎಲೆಕ್ಟ್ರಾನಿಕ್ಸು ಇದೆ. ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು ಮೊಬೈಲ್ಗಳು, ಮೊಬೈಲ್ ಕೀಪ್ಯಾಡ್ ಮೊಬೈಲ್ಗಳು ಬೇಕು ಅಂದರೆ ಆ ಥರದ್ದು ಇದೆ. ಇದು ನಮ್ಮ ಗುರುಪುರ ಒಂದು ಇದರಲ್ಲಿರೋಂಥ ನಿಮ್ಮ ಹೆಸರು ಹೇಳಿದ್ರಿ?
ಮುಸವೀರ್ ಅಹಮದ್.
ಮುಸವೀರ್ ಅಹ್ಮದ್.
ಅಹಮದ್.
ಇವರು ಇರ್ತಾರೆ, ಬಂದು ನಮ್ಮ ಹೆಸರು ಹೇಳಿದ್ರೆ ನಿಮಗೆ ಡಿಸ್ಕೌಂಟು ಸಿಗುತ್ತೆ. ಇಲ್ಲೂ ಇದು ಟಾರ್ಚ್ಗಳು, ವಾಚ್ಗಳು, A to Z ಎಲ್ಲ ಐಟಮ್ ಇಟ್ಟಿದ್ದಾರೆ ಸ್ಟೇಷನರಿದು.
ಪರ್ಫ್ಯೂಮ್.
ಜೊತೆಗೆ ಚಾಪೆ, ಬರ್ಲು, ಏನು ಬೇಕು ಎಲ್ಲ ಸಿಗ್ತಾ ಇದೆ ನಿಮಗೆ. ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to NTP Hunsur. NTP ಹುಣಸೂರಿಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ನಮ್ಮ ಗುರುಪುರದಲ್ಲಿರೋಂಥ ಒಂದು city style cell zone and footwear ಅಂತ ಹೇಳ್ಬಿಟ್ಟು.
ಇಷ್ಟೇ.
ಫುಟ್ವೇರು ಸಿಟಿ ಸೆಲ್ಲು ಫುಟ್ವೇರು ಮಾತ್ರ ಅಲ್ಲ, ಪ್ರತಿಯೊಂದು ಐಟಮು ನೋಡ್ತಾ ಇರ್ಬೋದು ಇಲ್ಲಿ. ಮಕ್ಕಳಿಗೆ ಬುಕ್ಸು, ನೋಟ್ಸ್ ಈ ಥರದೆಲ್ಲ ಬೇಕು ಅಂದ್ರೆ ಅದು ಇದೆ. ಫ್ಯಾನು, ಬರ್ಲು, ರೈನ್ ಕೋಟ್ಸು, ಛತ್ರಿಗಳು, ಬ್ಯಾಗ್ಗಳು, ಸ್ಕೂಲ್ ಬ್ಯಾಗ್ಗಳು, ಈ ಥರದೆಲ್ಲ ಪ್ರತಿಯೊಂದು ಐಟಮ್ಸು, ಟಾಯ್ಸ್ ಇದು ಎಲ್ಲ ಇದೆ. ಟಾಯ್ಸ್ಗಳು ಇದೆ ಬೇಕಾದರೆ ಈ ಥರ ನೋಡ್ತಾ ಇರ್ಬೋದು ಇಲ್ಲಿ. ಏನಮ್ಮ? ಹಾಂ, ಓಕೆ. ಟಾಯ್ಸ್ಗಳು ಇದೆ, ಕುಕ್ಕರ್ ಇದೆ. ಇದೇನಿದು?
ಇಲ್ಲ ಐತಲ್ಲ.
ಗಂಬೂಟ್ಸು. ಈ ಥರದ ಗಂಬೂಟ್ಸ್ ಇದೆಲ್ಲ ಬೇಕು ಅಂತ ಹೇಳಿದ್ರೆ ಈಗ ಈ ಕಡೆ ಇರೋರಿಗೆಲ್ಲ ತುಂಬಾ ಯೂಸ್ ಆಗೋಂಥದ್ದು ಇದು. ಈ ಥರದ್ದು ಇದು ಸಿಗುತ್ತೆ. ಸ್ಲಿಪ್ಪರ್ಸ್ ಈಗ ಬರ್ತಾರಂತ ಇಲ್ಲಿಗೆ ಇದೆಲ್ಲ ಸಿಗ್ತಾ ಇದೆ.
ಹಲೋ,
ಅಲ್ಲ ಇದ್ದರೆ ಬೇಕಾದರೆ ಬನ್ನಿ, ಇಲ್ಲಿ ಅಕ್ಕಪಕ್ಕ ಇರೋರು ಬಂದು ನೋಡಿ ನಿಮಗೆ ಇದು ಮಾಡ್ಬೋದು.
ಬಾಂಬೆ ವಾಲ ಅಣ್ಣ. ಬೋಲ್ತೆ ಆಗೋ ದಸ್ಲಾಗ ಐಟಮ್ಸ್.
ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಫ್ಯಾನ್ಸಿ ಐಟಮ್ಸು, ಇದೆಲ್ಲ ಫ್ಯಾನ್ಸಿ ಐಟಮ್ಸು.
ಹಾಂ, ಗೋದ್ರೇಜ್
ಸ್ಪಾಕ್ಸ್ದು ಶೂಸ್ ಇದೆಯಾ, ಚಪ್ಪಲ್ಸಾ?
ಸ್ಲಿಪ್ಪರ್ಸ್.
ಸ್ಲಿಪ್ಪರ್ಸು. ಶೂಸ್ಗಳು ಬೇಕು ಅಂದರೆ ಸಿಗುತ್ತಾ? ಸ್ಪಾಕ್ಸದು ಈ ಥರದ್ದೆಲ್ಲ
ಹಾಂ, ಸಿಗುತ್ತೆ, ಸ್ಪಾಕ್ ಸಿಗುತ್ತೆ. ನಾನು ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ.
ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀರಾ?
100%.
ಎಲ್ಲ A to Z ಎಲ್ಲ ಐಟಮು ಇದೆ.
Any one torch, bangles, mobile items, wholesale price
Pen, book, pencil, bangles. Okay, ನಮ್ಮ ಇಂಡಿಯನ್ ಫ್ಲ್ಯಾಗ್ ಬ್ಯಾಂಗಲ್ಸ್ ಈ ಥರದ್ದೆಲ್ಲ ಐತೆ.
ಎಲ್ಲ ಐತೆ. Any one gifts,
ನೀವು ನೋಡಿ ಇಲ್ಲಿ flag ಮಾಡಲಲ್ಲಿ ಬ್ಯಾಂಗಲ್ಸು. ಮೇಡಮ್ನ ಕರ್ಕೊಬರ್ಬೇಕು, ಬಂದಿದ್ದರು ಅವತ್ತು, ಬ್ಯಾಂಗಲ್ ನೋಡಿಲ್ಲ ಅನಿಸುತ್ತೆ. ಪ್ರತಿಯೊಂದು gift items,
clocks,
clock ಇದೆಲ್ಲ ನೋಡೋದಲ್ಲ, ಲೈಟ್ಗಳು, ಫ್ಲಾಸ್ಕ್ಗಳು,
school shoes, mobile service, selling ಎರಡು.
ಮೊಬೈಲ್ ಸರ್ವೀಸು ಸೆಲ್ಲಿಂಗ್ ಎರಡೂ ಇದೆಯಾ? ಈಗ ಸೆಕೆಂಡ್ಸ್ ಮೊಬೈಲ್ಸ್ ನಿಮ್ಮ ಹತ್ರ ಇದೆ, ಯಾವುದೆಲ್ಲ ಇದೆ ಈಗ?
ಹಾಂ, ಸೆಕೆಂಡ್ಸ್ ಇದೆ. ವಿವೋ, ಓಪೋ.
ಹಾಂ,
ಈಗ ಮಾರ್ನಿಂಗ್ ಒಂದು ಕೊಟ್ಟೆ.
ಬಜೆಟಲ್ಲಿ ಸಿಗುತ್ತೆ ನಿಮಗೆ.
ಹಾಂ, ಬೆಸ್ಟ್ Price, best price.
Okay, ಇದು ಓಪೋ ಅಲ್ಲ?
ಕಡಿಮೆ ರೇಂಜಲ್ಲಿ ಸಿಗುತ್ತೆ. ಹಾಂ, Oppo F15.
Okay,
ಇದು Vivo V7.
ನಾನು ವಿಚಾರಿಸಿ ನೋಡಿದೆ, ಹುಣಸೂರಿಗಿಂತನೂ ರೇಟಲ್ಲಿ ಇಲ್ಲೇ ತೊಗೊಬೋದು ನಿಮಗೆ. ಇಲ್ಲಿ ಆ ಕಡೆ ಇಲ್ಲಿ ಅಕ್ಕಪಕ್ಕದವರು ಫೋನ್ ತಗೋಬೇಕು ಅಂತ ಹೇಳಿದ್ರೆ ಹುಣಸೂರಿಗೆಲ್ಲ ಹೋಗ್ಬೇಕು ಅಂತಿಲ್ಲ. ನೋಡ್ತಾ ಇರ್ಬೋದು, ಇದೊಂದು ಓಪೋದು ಫೋನ್ ಇದೆ. ಇದೀಗ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಇಲ್ಲೇ ಕೊಡ್ತಾ ಇದ್ದಾರೆ.
1 2 3 4 5 6 lock.
1 2 3 4 5 6. ವಾಹ್, ಒಳ್ಳೆ ಫೋನು, ಕ್ಯಾಮ್ರಾ ಫೋನ್ ಇದು ಕೂಡ ಅಷ್ಟೇ, ಒಳ್ಳೆ ಕ್ಯಾಮ್ರಾ ಫೋನೇನೆ, ಒಳ್ಳೆ ಆಪ್ಷನ್ ಇರೋಂಥ ಫೋನು ನೋಡ್ತಾ ಇರ್ಬೋದು. ಇದು ನಾನು ವೀಡಿಯೋ ಮಾಡ್ತಾರಂಥ ಸೆಟಪ್ ಇಲ್ಲಿ ಕಾಣಿಸ್ತಾ ಇದೆಯಲ್ವ ಫೋನಲ್ಲಿ. ಇದು ನಮ್ಮ ಅಂಗಡಿ ಸೆಟಪ್ ಇದು. ಓ ಬನ್ನಿ ಗೈಸ್, ಹಾಗೇನೆ ಇದು ಬಂದು ನೋಡ್ತಾ ಇರ್ಬೋದು HD Kote main ರೋಡಲ್ಲಿ ಟಿಪೇಟಿ ಕ್ಯಾಂಪಿಗೆ ತಿರ್ಗಾ ರೋಡ್ ಅಲ್ಲಿ ರೋಡ್ ತಿರುಗುವಾಗ ಅಲ್ಲೇ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ನಿಮಗೆ, ಮೈನ್ ರೋಡಲ್ಲೇ ಸಿಗುತ್ತೆ.
HD Kote main road.
ಏನು ಆ ಕಡೆ ಈ ಕಡೆ ಏನು ಇದು ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು. ಗೈಸ್, ಪಂಚಾಯಿತಿ ಕಡೆಯಿಂದ ನಮ್ಮ ಪಂಚಾಯಿತಿ ಅಧ್ಯಕ್ಷರು ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಕೆಸರಾಗ್ಬಿಟ್ಟು ಓಡಾಡೋದೇನು ಕಾಲಿಡೋಕ್ಕೆ ಜಾಗ ಇತ್ತಿಲ್ಲ, ಆ ಒಂದು ಕಂಡೀಷನ್ಗೆ ಆಗಿತ್ತು. ಇವರು ಟ್ರ್ಯಾಕ್ಟರ್ ಡ್ರೈವರು ಟ್ರ್ಯಾಕ್ಟರ್ ಸ್ಟಂಟೆಲ್ಲ ಮುಗಿಸಿ ನಿಂತವ್ರೆ ಈಗ. ಹಾಯ್ ಗೈಸ್, ಸಲಾಮ್, ನಮಸ್ತೆ ಗೈಸ್. ಈಗ ಒಂದು ನಮ್ದು ಒಂದು ಮ್ಯಾರೇಜ್ ಅಂದ್ರೆ ರಿಸೆಪ್ಷನ್ ಫಂಕ್ಷನ್ ಹೋಗ್ತಾ ಇದೀವಿ. ಒಲಿಮಾ ಅಂತ ಹೇಳ್ತೀವಿ, ಒಲಿಮಾ ಫಂಕ್ಷನ್ ಹೋಗ್ತಾ ಇದೀವಿ. ನೈಟ್ ಫಂಕ್ಷನ್ ಇದೆ, ಸ್ಯಾಟರ್ಡೆ ಇವತ್ತು ನೈಟ್ ಫಂಕ್ಷನ್ ಇದೆ. ಫಂಕ್ಷನ್ ಹೋಗ್ತಾ ಇದೀವಿ ನಾನು, ನಮ್ಮ ಭಾವ. ಅದು ನಡೀತಾ ಇರೋದು ನನ್ನ ನಾದಿನಿ ತಮ್ಮ, ಅಂದ್ರೆ ಅವನು ಭಾವನೆ.
Hi guys, hi hello.
ಈಗ ನಾವು ಹೋಗ್ತಾ ಇದೀವಿ ಇಲ್ಲಿ ಮೈಸೂರು ಒಳಗಿಂದ. ನೋಡ್ತಾ ಇರ್ಬೋದು, ಇದು ಐಶ್ವರ್ಯ. ಇಲ್ಲಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಇದೆ. ಅದರಿಂದ ಇಲ್ಲಿ ಇದಕ್ಕೆ ಈ ಒಂದು ಏರಿಯಾಕ್ಕೇನೆ ಐಶ್ವರ್ಯ ಪೆಟ್ರೋಲ್ ಬಂಕ್ ಇಲ್ಲ ಐಶ್ವರ್ಯ ಅಂತಾನೆ ಹೆಸರು ಬಂತು. ಆ ಒಂದು ಇದು ಐಶ್ವರ್ಯ ಸಿಗ್ನಲ್. ಲೆಫ್ಟ್ ತಗೋ, ರೈಟ್ ತಗೋ. ಪೊಲೀಸ್ ಅವನ ಯಾವನ ಇರ್ತಾನ ನೋಡ್ಕೊ. ಇದ್ರೂನು ಏನಿಲ್ಲ, ಕಾರ್ಡ್ ಐತೆ ಜಾಬಲ್ಲಿ, ಜೊತೆಗೆ ಕ್ಯಾಮ್ರಾನು ಆನ್ ಇಲ್ಲ. ಸರ್ಕಲ್ ಇದು. ಇಲ್ಲಿಂದ ರೈಟಿಗೆ ಮೈಸೂರು ಸಿಟಿ ಒಳಗಡೆಗೆ, ಲೆಫ್ಟಿಗೆ KRS road, Brindavan garden, KRS. ನಾವು KRS ಅಂತ ಹೇಳ್ತೀವಿ, ಇಲ್ಲಿ ಇರೋರೆಲ್ಲ KRS dam, KRS ಅಂತ ಹೇಳ್ತೀವಿ. ಹೊರಗಡೆಯಿಂದ ಬರೋರು ಬೃಂದಾವನ್ ಗಾರ್ಡನ್ ಅಂತ ಹೇಳ್ತಾರೆ. ಎಲ್ಲ
ಹೌದು,
ಹೌದು. ತಿಂತಲೇ
ಬಿರಿಯಾನಿ ತಿಂದ್ಮೇಲೆ ಎಲ್ಲ ಬರ್ತದೆ ಈಗ ಅಲ್ವಾ?
ಒಳ್ಳೆ ಬಿರಿಯಾನಿ ಊಟ ಗೈಸ್ ಇವತ್ತು. ಅದಕ್ಕೆ
ಇಲ್ಲ, ಕ್ಲೋಸ್ ಆಯ್ತಲ್ಲ. 8:30, 8:30.
ಹುಣಸೂರಿನ ದಾರಿ ಈಶ್ವರಿ ಚಕ್ರಗಳ ಕತೆ ಬರೆಯುತ್ತ ಹೊಡೆಯುತ್ತ ಧೂಳೇರಿ. ಮುಂಬೈ ಚಿತ್ತಾರ, ದೆಹಲಿಯ ಹ್ಯಾಂಗೋವರ್, ಸ್ಥಾನಗಳ ಪಟ್ಟಿ ನಾನು ಮಾಡ್ತೀನಿ ಎಂಕೋರ್. ರಾಜಸ್ಥಾನದ ಬಡಾವು ಮಠದ ಸೊಗಸನ್ನು ನೋಡ್ತಾ, ಬಿಹಾರದ ಹಳ್ಳಿ ಗಂಗೆಯ ಉಜ್ವಲ ಭಾವನಂತ, ಸ್ಕೂಟರ್ ನನಗೆ ದೇಹ ದೇಶದ ಹೃದಯನ ಕಂಡ. ಹೆತ್ತಿ LPIವಿನಂತೆ ಎಲ್ಲರೂ ತಲೆ ತಗ್ಗಿಸಂದ.
ಹುಣಸೂರಿನಂದ ಭಾರತದ ಹೃದಯಕ್ಕೆ ಸವಾರನ, ನೀಲಿ ಆಕಾಶದಡಿ ನನ್ನ ನಡೆ ಇದು ಸ್ವಾಗತ. ನಿನ್ನ ಸೌಂದರ್ಯ ಗಾಡಿಯ ಗೀತ, ನನ್ನ ಕನಸಿಗೆ ಗಮ್ಯಸ್ಥಾನ ಸ್ಕೂಟರ್. ಚೆನ್ನೈ ಬೀಚ್ನ ಅರಿವು ಸೋಲೆ ಚುಕ್ಕು ಇಲ್ಲ, ಹಿಮಾಚಲದ ಕಮರ ಚುಕ್ಕಿಗಳು ಹೇಳುತ್ತ ಕನ್ನಡಿಗ ಸೂಪರ್. ಮೋಡಿಕೋನ್ ಸವಾರಿ ಸ್ಟೆಪ್ ಮಾಡನ್ನ ದೇಶದ ಹಳ್ಳಿಗಲ ಪ್ರತಿಯೊಂದು ಧೂಳಿನ ಕಲರ ಇದು ನನ್ನ ರಂಗಿನ ಚಿಟೆಗಳ ಹಾಡು. ಲಡಾಖ್ ಹಿಮ ತುದಿ ಕೈ ಓಡವಿ, ದಾರಿ ತೋಚಲ ಆದರೆ ಮನಸ್ಸಿಂದ ಪಯಣವೂಲಿ. ಸ್ಕೂಟರ್ ಎರಡು ಚಕ್ರದಲ್ಲಿ ಗತಿಶೀಲ ನೋಟ, ಭಾರತ ನನ್ನದೇ ಲೈನು ಕಲ್ಪನೆಯ ನೋಟ. ಹುಣಸೂರಿನಂದ ಭಾರತದ ಹೃದಯಕ್ಕೆ ಸವಾರನ, ನೀಲಿ ಆಕಾಶದಡಿ ನನ್ನ ನಡೆ ಇದು ಸ್ವಾಗತ. ನಿನ್ನ ಸೌಂದರ್ಯ ಗಾಡಿಯ ಗೀತ, ನನ್ನ ಕನಸಿಗೆ ಗಮ್ಯಸ್ಥಾನ ಸ್ಕೂಟರ್.
ನಮ್ಮ ಮಾಲ್ ಐತಲ್ಲ
ಇಲ್ಲಿ ಬಂದ್ಬಿಟ್ರಲ್ವಾ?
ಎಲ್ಲ, ನಾನು ಅದಕ್ಕೆ ರೈಟ್ ಹೋದ್ರೆ ರೈಟ್ ತಗೊಳ್ಳ, ನೀನು ಒಳ್ಳೆ ಹೆಂಗ್ ಲೇಡೀಸ್ ತರ ಲೆಫ್ಟ್ ತಗೋತೀಯಲ್ಲ. ಲೋ, ರೈಟ್ ಹೋದ್ರೆ ಲೆಫ್ಟ್ ತಗೋತೀಯ, ರೈಟ್ ತಗೋ, ರೈಟ್ ತಗೋ.
ಈಗ
ಅಲ್ಲ ಅಲ್ಲ ಅಲ್ಲ, ಸೀದಾ ಸ್ಟ್ರೈಟು ಸ್ಟ್ರೈಟು
ರೈಟ್ ರೈಟ್ ಅಂತೀರಾ, ಸ್ಟ್ರೈಟು ಅಂತೀರಾ, ಎಲ್ಲಿ
ಸ್ಟ್ರೈಟು. ಇಲ್ಲಿ ಮ್ಯಾಪಲ್ಲಿ ಸ್ಟ್ರೈಟ್ ತೋರಿಸ್ತೈತೆ.
ಸ್ಟ್ರೈಟಾ? ಮಗ right
Bye, DRC DRC
straight.
straight. Thank you. ಹಾಂ ಬೈ ಗೈಸ್, ಇಲ್ಲಿ
ಓಕೆ.
ನಮ್ಮ ಬಾವ ಇಲ್ಲಿ ನೋಡಿ, ಇಲ್ಲಿ ಇವನು ಮುಖ ತೋರ್ಸು ಚೂರು ಹಂಗೆ. ಹಾಂ, ರೈಟ್ ಹೋದ್ರೆ ಲೆಫ್ಟಿಗೆ ಹೋಯ್ತಾನೆ, ಲೆಫ್ಟ್ ಹೋದ್ರೆ ರೈಟಿಗೆ ಹೋಯ್ತಾನೆ. ನಮ್ಮ ಲೇಡೀಸ್ ತರ ಹಿಂಗೆ ಮಾಡಿ ಮಾಡಿ ಎಲ್ಲೆಲ್ಲೋ ತಗೊಂಬಂದ ಗೈಸ್. ಇನ್ನು 3 ನಿಮಿಷ ಅಷ್ಟೇನೆ ಬಾ, ಇನ್ನು 3 ನಿಮಿಷ ಅಷ್ಟೇನೆ ತಲುಪ್ತಾ ಇದ್ದಂಗೆನೆ ಅಲ್ಲಿ ಇದು ಮಾಡ್ತೀವಿ. ಬನ್ನಿ, ಫಂಕ್ಷನ್ ಹೇಗಿರುತ್ತೆ ಏನೋ ಅನ್ನೋದನ್ನ ತೋರಿಸ್ತೀನಿ. ಅದು ಗ್ಯಾರಂಟಿ ಹೇಳಲ್ಲ. ಇರೋ ಇರೋ, ಸ್ಲೋ ಮಾಡು ಸ್ಲೋ ಮಾಡು ಸ್ಲೋ ಮಾಡು. ನಮ್ಮ ಬಾಯ್ಸ್ ಬರ್ತಾ ಇದ್ದಾರೆ ಹಿಂದ್ಗಡೆ, ಅವರಿಗೆ ನಾನು ಆ ವ್ಲಾಗಲ್ಲಿ ಬರ್ಬೇಕು ಅನ್ನೋ ಒಂದು <laughs> ಅವರಿಗೆ ನಮ್ಮ ಬ್ಲಾಗಲ್ಲಿ ಬರ್ಬೇಕು ಅಂತ ಒಂದು ಇದು ಈಗ ಹೇಳ್ತಾ ಇದಾರೆ, ನಮ್ಮನ್ನ ತೋರಿಸ್ಬೇಡಿ ಅಂತ.
NTP rides. हाँ YouTube.
नहीं नहीं, उधर।
नहीं, DRC में हमारा एक फंक्शन है। हाँ? क्या भाई, बोलो बोलो बोलो। शुक्रिया. ಇಲ್ಲಿ ಲೆಫ್ಟು.
ಯಾವ
ಆಯ್ತು ಗೈಸ್, ಆಯ್ತು. ಇನ್ನೊಂದು ಒಂದೇ ಒಂದು ನಿಮಿಷ, ತಲುಪ್ತಾ ಇದ್ದೀವಿ. Right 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 right. Indicator ಹಾಕು, ಇಂಡಿಕೇಟರ್ ಹಾಕು. ಓಕೆ, ಇದು Rajkumar road.
Rajkumar road मालूम है बा, कौन सा area?
DRC, DRC ನಾ DRC May.
DRC DRC में। Okay भाई।
ಓಕೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು. ನಡಿ ನಡಿ, ಆ ಗಾಡಿ ಜೊತೆಲಿ ನಡಿಲ್ಲ. ಬೇಗ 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 ಬೇಗ.
ಬೇಡ ಸುಮ್ಮನೆ, ಬೇಡ ಗುರು.
ಅಲ್ಲ ಅಲ್ಲ सिस्टर, बच्ची को ठीक से बिठा दो, बीच में बिठा दो, ऐसा मत बिठाओ. ಇಲ್ಲಿ ರೈಟಿಗೆ, ರೈಟಿಗೆ, right right right. U turn, U turn, U turn, U turn.
ವಾಪಸ್ಸಾ?
ಹಾಂ ಹಾಂ,
ವಾಪಸ್ಸಾ? ಎಲ್ಲಿ? ಇದೇನಾ?
ಇದೇನೆ
ಇದೇನಾ?
ಗೈಸ್, ತಲುಪಿಟ್ಟು. ಇಲ್ಲೇ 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 ಇದೆ ಇದೆ DRC function hall.
ಇಲ್ಲಿ ಕಣ್ಣಲ್ಲೇ ಕಣ್ಣಲ್ಲೇ
ಹ್ಞೂ ಗೈಸ್, DRC function hall ತಲುಪ್ದು.
എന്തെങ്കിലും വേണോ ಯಾರು ಅದಿಡಿ ಇದಿಡಿ ಅಂತ ಪರ್ಯೂಲ. ಇದು ಸೆಲ್ಫ್ ಸಿಸ್ಟಮ್.
ಹಾಂ ಗೈಸ್, ನೋಡಿ ಇಲ್ಲಿ ಎಲ್ಲ ಪ್ಲೇಟು ಖಾಲಿ ಐತೆ. ಆ ಮಗಂದು ಮಾತ್ರ ಲೋಡ್ ಆಗೈತೆ ನೋಡಿ ಇಲ್ಲಿ. ನಮ್ಮ ಫ್ಯಾಮಿಲಿಗೆ ಮಾತ್ರ ತೆಗಿತಾರೆ, ಫ್ಯಾಮಿಲಿಗೆ ಮಾತ್ರ ತೆಗಿತಾರದು.
അടുത്ത ಬೋಂಡ ಕಳ್ಳ.
ಇಧರ್ ಚಲ್ ಮಮ್ಮಿ ಉಧರ್ಗೆ. ಗೈಸ್, ನಾವೀಗ ಇದು ನಯಾರದಲ್ಲಿ ಪೆಟ್ರೋಲ್ ಹಾಕ್ಸಕ್ಕೆ ಅಂತ ಬಂದ್ವಿ. ಈಗ ಬಾವ ಪೆಟ್ರೋಲ್ ಹಾಕ್ಸ್ತಾ ಇದ್ದಾರೆ. ಗೈಸ್, ಈಗ ಪೊಲೀಸರ ಕೈಯಿಂದ ತಪ್ಪಿಸ್ಕೊಂಡು ಇದು ಮಾಡ್ಕೊಂಡೆಲ್ಲ ಬಂದಿದ್ದೀವಿ. ನನಗೆ ನಿದ್ರೆ ಬಂದು ತಡೆಗಾಯ್ತಲ್ಲ. ಬೆಳಗ್ಗೆಯಿಂದ ಫುಲ್ ಕೆಲಸ ಮಾಡಿದ್ದೀನಿ. ಏನಂತ ಹೇಳಿದ್ರೆ ಇಲ್ಲಿ ಕೈಯೆಲ್ಲ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಫುಲ್ಲು ಪ್ಲಂಬಿಂಗ್ ಕೆಲಸ ಇದೆಲ್ಲ ಮಾಡಿ, ಒಂದು ವಾಟರ್ ಟ್ಯಾಂಕ್ ಎಲ್ಲ ಕೂರಿಸ್ಬೇಕಿತ್ತು, ಅದೆಲ್ಲ ಕೂರಿಸಿ ನಮ್ಮ ಬಿಲ್ಡಿಂಗಲ್ಲಿ ಅದು ಫುಲ್ ಕೆಲಸ ಮಾಡಿ ಸುಸ್ತಾಗಿದ್ದೀನಿ. ಅದರಿಂದ ಸಿಕ್ಕಾಪಟ್ಟೆ ನಿದ್ರೆ ಬರ್ತೈತೆ. ಏನು ಮಾಡ್ದ ಅಂದರೆ ಪೊಲೀಸರು ಕೈ ತೋರಿಸ್ತಾ ಅಂದ್ಬಿಟ್ಟು ನಿಲ್ಲಿಸ್ದೆ, ಹಂಗೆ ಓಡ ಬಂದ ಗೈಸು.
ನಗಾಡ್ತಾವನೆ ಈಗ. ಪೊಲೀಸವರು ಕೈ ತೋರಿಸಿದ್ರು ಅಂದ್ಬಿಟ್ಟು ಹಂಗೆ ನಿಲ್ಲಿಸ್ದೆ, ಹಂಗೆ ಓಡ್ ಬಂದ. ಯಾಕೆಂದ್ರೆ ನನಗೆ ಹೆಲ್ಮೆಟ್ ಇಲ್ಲ. ಹೆಲ್ಮೆಟ್ ಹಾಕದೆ ಯಾರು ರೈಡ್ ಮಾಡಬೇಡಿ ದಯವಿಟ್ಟು. ನಾನು ಹೆಲ್ಮೆಟ್ ಹಾಕಿಲ್ಲ ಹಿಂದ್ಗಡೆ ಕೂತಿರೋದ್ರಿಂದ. ಬಟ್ ಹಿಂದ್ಗಡೆ ಕೂತಿದ್ರು ಸರಿ, ಮುಂದೆ ಕೂತಿದ್ರು ಸರಿ, ಬೈಕು ಬೈಕೇನೆ, ಹೆಲ್ಮೆಟ್ ಹಾಕದೆ ಯಾರು ರೈಡ್ ಮಾಡಬೇಡಿ. ನಾನು ಇವತ್ತು ಎಮರ್ಜೆನ್ಸಿಲಿ ಹಾಗೇನೆ ಹೆಲ್ಮೆಟ್ ಹಾಕದೆ ಹಂಗೆ ಬಂದೆ. ಅದರಿಂದ ಏನಾಯ್ತು, ಈಗ ಅರ್ಧ ದಾರಿ ತಲುಪಿದವರು ರಿಟರ್ನ್ ಬಂದು ಈಗ ಸಿಟಿಯಿಂದ ಹೋಗ್ಬೇಕಾಗಿ ಬಂತು, ಹೋಗ್ತಾ ಇದ್ದೀವಿ. ಬನ್ನಿ.